ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ಸ್ನೇಹಿತರೆ, ನಾನು Tamil Nadu trip ಹೋಗಿದ್ದೆ. Tamil Nadu ಟ್ರಿಪ್ನ ಅನುಭವ ಹೇಗಿತ್ತು ಅನ್ನೋದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಸ್ನೇಹಿತರೆ, ಹಂಗಂತಲೇ ಬಂದಿದ್ದೀನಿ. ಸ್ನೇಹಿತರೆ, ಲೇಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಹೇಳ್ತಾ ಹೇಳ್ತಾ ಹೋದ್ರೆ ಲಾಂಗ್ ಇದೆ, ಕೇಳ್ತಾ ಹೋಗಿ. ಸ್ನೇಹಿತರೆ, ಮೊದಲು ನಾನು ಹೊಸೂರಿಂದ ತಿರುಚಿ ಬಸ್ ಹತ್ಕೊಂಡು ಹೋದೆ. ಅಲ್ಲಿ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ವಿ. ತಿರುಚಿ ಬಂದಾಗ ಸುಮಾರು 10:30ನಲ್ಲಿ ಹೊಸೂರಲ್ಲಿ ಬಸ್ ಹತ್ತಿದೆ. ಅದು ಹೋಗ್ಬಿಟ್ಟು ತಿರುಚಿಗೆ ಸುಮಾರು 4:30, 4:45 ಅಲ್ಲಿ ತಿರುಚಿನಲ್ಲಿ ಇಳಿಸ್ತು. ನಾನು ಬಸ್ ಸ್ಟ್ಯಾಂಡ್ಗೇನು ಹೋಗಲ್ಲ, ಅವ್ರನ್ನ ಡ್ರೈವರ್ ಅವ್ರನ್ನ ಕೇಳಿದೆ, ಸರ್ ಇಲ್ಲಿ ತಿರುಚಿನಲ್ಲಿ ಶ್ರೀರಂಗಂ ಟೆಂಪಲ್ಗೆ ಹೋಗೋದು ಎಲ್ಲಿ ಸರ್ ಅಂತಂದೆ. ಆ ವ್ಯಕ್ತಿ ಹೇಳಿದ್ರು, ಇಲ್ಲೇ ಅಪ್ಪ, ಇಲ್ಲೇ ಇಳ್ಕೊಂಡು ಹೋಗಬೇಕು ಅಂತಂದರು. ಅದಕ್ಕೆ ನಾನು ಓಕೆ ಇಲ್ಲೇ ಇಳಿಸಿ ಸರ್ ಅಂತ ಹೇಳಿಬಿಟ್ಟು ಇಳಿದೆ. ಇಳಿದಾಗ ಅಲ್ಲಿ ಕಾವೇರಿ ಬ್ರಿಡ್ಜ್ ಕಾಣಿಸ್ತು. ಅಲ್ಲಿ ತಮಿಳ್ನಾಡಲ್ಲಿ ಸ್ವಲ್ಪ ಜನನ ಕೇಳಿದೆ, ಸರ್ ಶ್ರೀರಂಗಂ ಟೆಂಪಲ್ಗೆ ಎಲ್ಲಿ ಹೋಗ್ಬೇಕು ಸರ್ ಅಂತ. ಅವರು ಆ ವ್ಯಕ್ತಿ ತಮಿಳಲ್ಲೇ ಉತ್ತರ ಕೊಟ್ಟರು. ಆದರೂ ಕೂಡ ತಮಿಳು ಸ್ವಲ್ಪ ಪ್ರಮಾಣದಲ್ಲಿ ಬರ್ತಾ ಇರೋದ ಕಾರಣ ಅರ್ಥ ಆಯಿತು. ಹೋದೆ. ಸುಮಾರು 2 ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು ಅಲ್ಲಿಂದ ಅಲ್ಲಿಗೆ. ಹೋದೆ. ಹೋಗುವ ದಾರಿಯಲ್ಲಿ ಅಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಂತಹ ತುಂಬ ಜನರನ್ನ ನೋಡಿದೆ. ಅಲ್ಲೊಂದು ದೇವಸ್ಥಾನ ಇತ್ತು. ಅಲ್ಲಿ ಸ್ವಲ್ಪ ಜನ ಆಲ್ಮೋಸ್ಟ್ ಎಲ್ಲ ತಮಿಳವರೇ ಇದ್ರು. ಆದರೂ ಒಬ್ಬರು ಇಬ್ಬರೇನ ಕನ್ನಡದವರು ಸಿಕ್ಕಿದ್ರು. ಆದರೆ ಕನ್ನಡದವರಲ್ಲ, ಸ್ವಲ್ಪ ಮಟ್ಟಿಗೆ ಕನ್ನಡ ಬರ್ತಿದ್ದಂಥ ವ್ಯಕ್ತಿ ಸಿಕ್ಕಿದ್ರು. ಅವರು ನನ್ನ ಜೊತೆ ಮಾತಾಡಿದ್ರು. ಅದಾದಮೇಲೆ ನಾನೇ ನಾವು ಸ್ನಾನ ಮಾಡಲಿಲ್ಲ. ಅದಾದಮೇಲೆ ಮುಂದೆ ಹೋದೆ. ಮುಂದೆ ಹೋದಾಗ ಅಲ್ಲಿ ಸಿಕ್ಕಿದ್ದೆ ಶ್ರೀರಂಗಂ ಟೆಂಪಲ್, ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಏನ್ರಿ ದೇವಾಲಯ, ತುಂಬ ತುಂಬ ದೊಡ್ಡ ಗೋಪುರ. ಸುಮಾರು 4-5 ಗೋಪುರಗಳನ್ನು ದಾಟಿ ಮುಂದೆ ಹೋಗ್ಬೇಕು. ತುಂಬ ದೊಡ್ಡ ಗೋಪುರಗಳನ್ನು ಹೊಂದಿದೆ. ನಾನು ಅಲ್ಲಿ ಒಂದು ಸೆಲ್ಫಿ ಹೊಡ್ಕೊಳ್ಳೋಣ ಅಂತ ಹಿಂಗೆ ಹೋದ್ರೆ ಸೆಲ್ಫಿ ಫುಲ್ ಕವರೇ ಆಗಲ್ಲ ಗೋಪುರ, ಯಾಕಂದ್ರೆ ಅಷ್ಟು ಹೈಟ್ ಇದೆ. ಅಷ್ಟು ಹೈಟ್ ಇರುವ ಕಾರಣ ಸೆಲ್ಫಿನಲ್ಲಿ ಕವರೇ ಆಗಲ್ಲ ರೀ. ಆದರೂ ಸ್ವಲ್ಪ ಮುಂದೆ ಹೋಗಿ ಸೆಲ್ಫಿ ಹೊಡ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದಾಗ ಒಂದೆರಡು ಫೋಟೋ ವಿಡಿಯೋ ಎಲ್ಲ ಮಾಡ್ತಾ ಇದ್ದೆ. ಮಾಡ್ತಾ ಇದ್ದಾಗ ಅಲ್ಲಿ ಸೆಕ್ಯೂರಿಟಿ, ಏಯ್ ಆಫ್ ಮಾಡು ಫೋನು ಅಂತಂದರು. ಓಕೆ ಅಂತ ಹೇಳಿಬಿಟ್ಟು ಆಫ್ ಮಾಡಿ ಜೇಬಲ್ಲಿ ಇಕ್ಕೊಂಡು ಹಂಗೆ ಮುಂದೆ ಹೋದೆ ಸ್ನೇಹಿತರೆ. ಮುಂದೆ ಹೋದಾಗ ಬ್ಯಾಗ್ ಎಲ್ಲ ಚೆಕ್ ಮಾಡಿದ್ರು. ಸ್ಟಾರ್ಟಿಂಗ್ ಚಪ್ಪಲಿ ಆ ಕಡೆ ಸೈಡಲ್ಲೇ ಬಿಟ್ಟಿದ್ದೆ. ಬ್ಯಾಗ್ ಎಲ್ಲ ಚೆಕ್ ಮಾಡಿ ಮುಂದೆ ಹೋದಾಗ ತುಂಬ ಹೇರಳವಾದ ಜನ ರೀ, ವಿಪರೀತ ಜನ. ಶ್ರೀರಂಗಂ ಟೆಂಪಲಲ್ಲಿ ವಿಪರೀತ ಜನ. ಆ ವಿಪರೀತ ಜನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ನಿಧಾನಕ್ಕೆ ಹೋದ್ವಿ. ಅಲ್ಲಿ ಸಾಲುಗಳಿಗೆ ಈಗ ಕಂಬಿ ಹಾಕಿಬಿಟ್ಟು ಸಾಲುಗಳೆಲ್ಲ ಮಾಡಿರ್ತಾರಲ್ಲ, ಆ ಥರ ಸಿಸ್ಟಮ್ ಇದೆ. ಒಳಗಡೆ ಹೋದ್ವಿ.
ಸುಮಾರು ದೇವ್ರ ದರ್ಶನ ಆಗಕ್ಕೆ 3ರಿಂದ 4 ಅವರ್ ಬೇಕಾಯ್ತು ರೀ. 3ರಿಂದ 4 ಅವರು ದೇವ್ರ ದರ್ಶನಕ್ಕೋಸ್ಕರ ಆಯಿತು. ಓಕೆ, ನಾನು ಸ್ಪೆಷಲ್ ದರ್ಶನ ಅಂತ 100 ರೂಪಾಯಿ ಏನೋ ಇತ್ತು, ಅದು ಕೊಟ್ಟಿದ್ರೆ ಆವಾಗಲೇ ಆಗೋಗೋದು. ಆದರೆ ನಾನು ಇಲ್ಲ, ದುಡ್ಡು ಕೊಟ್ಟು ದರ್ಶನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಡ್ಕೊಂಡೇ ಹೋದೆ. ಹೋಗಿದ್ದರ ಪರಿಣಾಮ 3ರಿಂದ 4 ಅವರ್ ಆಯಿತು. ಅದು ಜನಗಳ ರಶ್ಶಲ್ಲಿ ಹೋದ್ವಿ. ಹೋದೆ, ದರ್ಶನ ಆಯಿತು. ದರ್ಶನ ಆದಮೇಲೆ ಈಚೆ ಬಂದೆ. ಈಚೆ ಬಂದಾಗ, ಈಚೆ ಅಂದರೆ ಫುಲ್ ಈಚೆ ಅಲ್ಲ, ಆ ದೇವಸ್ಥಾನದಿಂದ ಪ್ರಾಂಗಣದಿಂದ ಸ್ವಲ್ಪ ಮುಂದೆ ಬಂದೆ ಅಷ್ಟೆ. ಅಲ್ಲಿ ಒಂದು ನಮ್ಮ ಕನ್ನಡದ ಶಾಸನ ಕಂಡೆ ರೀ ನಾನು. ಕನ್ನಡದಲ್ಲಿ ಶಾಸನ ಇತ್ತು, ಸೂಪರ್ ಆಗಿತ್ತು. ಆದರೆ ಓದ್ಯ, ಆದರೆ ಅರ್ಥ ಏನು ಅಂತ ಮಾತ್ರ ಕೇಳಬೇಡಿ, ಯಾಕಂದ್ರೆ ನಮಗೆ ಕನ್ನಡ ಶಾಸನಗಳೆಲ್ಲ ಓದೋವಷ್ಟು ಇದಿಲ್ಲ ನಮಗೆ. ಹಾಗೆ ಬಂದೆ ಮುಂದೆ. ಮುಂದೆ ಬಂದಾಗ ಅಲ್ಲಿ ತುಂಬ ಜನ ಮಲಗಿದ್ರು ಆರಾಮಾಗಿ. ಮತ್ತೆ ಅಲ್ಲಿ ಅನ್ನದಾನಂ ಅಂತ ಹೇಳಿಬಿಟ್ಟು ಬೋರ್ಡ್ ಇತ್ತು. ನಾನು ಅಂದ್ಕೊಂಡೆ ಅಲ್ಲಿ ದುಡ್ಡಿಗೂ ಕೂಡ ಕೊಡ್ತಾ ಇದ್ರು ಪುಳಿಯೋಗರೆ ಅದೇನೇನ, ಯಾಕೆ ದುಡ್ಡು ಕೊಟ್ಟು ತಿನ್ಬೇಕು, ಅನ್ನದಾನಂ ಕೊಡ್ತಿದ್ದಾರೆ ನೋಡೋಣ ಅಂತ ಹೇಳಿ ಹೋದೆ. ಹೋದಾಗ ಅಲ್ಲೊಂದು ಚಿಕ್ಕದೊಂದು ಗುಡಿ ಇತ್ತು. ಅಲ್ಲಿ ಆ ದೇವರ ದರ್ಶನಕ್ಕೆ ಅಂತ ಹೋದೆ. ಅಲ್ಲಿ ಹೋದಾಗ ಅಲ್ಲಿಯ ಪೂಜಾರರು ಪ್ರಸಾದವನ್ನು ಕೊಡ್ತಾ ಇದ್ರು. ಒಳ್ಳೆ ಪುಳಿಯೋಗರೆನೂ ಅಲ್ಲ, ಪಲಾವು ಅಲ್ಲ ರೀ, ಒಂಥರ ಒಂದು ಸಣ್ಣದೊಂದು ಬೌಲಲ್ಲಿ ಕೊಟ್ಟರು. ನಾನು ತಿಂದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇತ್ತು ರೀ, ಅದು ವೆರಿ ಅಲ್ಟಿಮೇಟ್ ಟೇಸ್ಟ್ ಇತ್ತು. ತಿಂದೆ. ನಾನೇನು ಅಂದ್ಕೊಂಬಿಟ್ಟೆ, ಇಷ್ಟೇ ಪ್ರಸಾದ ಅಂದ್ಕೊಂಬಿಟ್ಟೆ. ಅಲ್ಲಿ ನೋಡ್ತೀನಿ, ಅಲ್ಲೆಲ್ಲೂ ಕೈ ತೊಳ್ಕೊಳ್ಳೋಕ್ಕೂ ನೀರಿರಲಿಲ್ಲ. ಹಂಗೆ ಮುಂದೆ ಹೋದಾಗ ಅಲ್ಲಿ ನೀರಿಟ್ಟಿದ್ರು. ಸ್ವಲ್ಪ ಕೈ ಸ್ವಲ್ಪ ಇದಾಯ್ತಲ್ಲ, ಕುಡಿಯೋ ನೀರಿದ್ದು. ನಾನು ಏನು ಮಾಡೋಣ, ಕೈ ತೊಳ್ಕೊಳ್ಳೇಬೇಕಲ್ಲ, ಎಂಜಲ್ ಕೈಲಿ ಓಡಾಡೋಕ್ಕಾಗುತ್ತಾ? ಆಗ ಏನು ಮಾಡಿದೆ, ಅದರಲ್ಲೇ ಸ್ವಲ್ಪ ನೀರು ಬಿಟ್ಟು ಹಿಂಗೆ ಕೈ ತೊಳ್ಕೊಂಡೆ. ಅಲ್ಲಿದ್ದ ಬೈದ್ಬಿಟ್ರು. ಏಯ್, ಅದು ತಮಿಳಲ್ಲಿ ಬೈದರು, ಏನಪ್ಪ ಅದು ಕುಡಿಯೋ ನೀರು ಕೈ ತೊಳ್ಕೊಂತಿದೀಯಲ್ಲಪ್ಪ ಅಂದರು. ಹಾಂ, ಏನಿಲ್ಲ ಏನಿಲ್ಲ ಅಣ್ಣ ಅದ್ಕೊಂಡು ಸುಮ್ಮನೆ ಆದೆ, ಏನು ವಾದ ಮಾಡ್ಲಿಕ್ಕಾಗುತ್ತಾ? ಆಮೇಲೆ ಮುಂದೆ ಬಂದೆ. ಎಲ್ಲರಿಗೂ ಟಿಕೆಟ್ ಕೊಡ್ತಾಯಿದ್ರು, ಟಿಕೆಟ್ ಥರ, ಅಂದರೆ ದುಡ್ಡು ಇಸ್ಕೊಂಡಂಗೆ ಹಂಗೆ ಟಿಕೆಟ್ ತಗೊಳ್ಳಿ ಅಂತ. ಅಣ್ಣ ಏನಣ್ಣ ಇದು ಅಂದೆ. ಏನ ಆಲ್ರೆಡಿ ಆ ಮನುಷ್ಯಂಗೆ ನನ್ನ ಮೇಲೆ ಸ್ವಲ್ಪ ಕೋಪ ಇತ್ತಲ್ಲ, ಅದಕ್ಕೆ ಏನೇನು ಏನು ಆಮೇಲೆ ಹೇಳಿದೆ, ಒಳಗೆ ಏನಿದೆ, ಯಾಕೆ ಹೋಗ್ತಿದ್ದಾರೆ ಜನ ಅಂತ ಕೇಳಿದೆ.
ಆಗ ಸಾಪಿಡ್ಮ್ಯಾ ಅಂತಂದರು. ಅಂದರೆ ಸಾಪಿಡ ಅಂದರೆ ಊಟಕ್ಕ ಅಂತ. ಹ್ಞೂ ಊಟಕ್ಕೆ. ಆಗ ನನಗೂ ಆಯಪ್ಪ ಕೊಟ್ಟರು. ಹೋದೆ. ಹೋದಾಗ ಅಲ್ಲಿ ಊಟ ಎಲ್ಲ ಆಯಿತು, ಸಾಂಗೋಪವಾಗಿ ಆಯಿತು. ಊಟ ಚೆನ್ನಾಗಿ ಕೊಟ್ಟಿದ್ರು ಕಣ್ರಿ, ಅನ್ಲಿಮಿಟೆಡ್ ಊಟ.
ಅಯ್ಯ, ಅನ್ಲಿಮಿಟೆಡ್
ಊಟ ಅಂದರೆ ಅನ್ನದಾನ,
ಅನ್ನತೇನೆ.
ಬಾಳೆ ಎಲೆ ಊಟ,
ಅನ್ನತೇನೆ.
ಬಾಳೆ ಎಲೆ ಊಟ ಚೆನ್ನಾಗಿ ಬಡಿಸ್ತಾ ಇದ್ರು. ನಾನು ಕೂಡ ಬಡಿಸ್ಕೊಂಡು ತಿಂದೆ. ಅಂದರೆ ನಾವು ಬಡಿಸ್ಕೊಳ್ಳೋದಲ್ಲ, ಸೆಲ್ಫ್ ಅವರೇ ಬಡಿಸ್ತಾರೆ. ಓಕೆ, ಒಟ್ಟು ತುಂಬ ಊಟ ಕೊಟ್ಟರು. ಅನ್ನ, ಮಜ್ಜಿಗೆ, ಸಾಂಬಾರು, ರಸಂ, ಪಲ್ಯ, ಉಪ್ಪಿನಕಾಯಿ ಎಲ್ಲ ಇತ್ತು. ಆಮೇಲೆ ಈಚೆ ಬಂದೆ. ಪರವಾಗಿಲ್ಲಪ್ಪ, ಬಂದಿದ್ದಕ್ಕೂ ಊಟ ಸಿಕ್ತು, ದೇವಸ್ಥಾನದಲ್ಲಿ ಪ್ರಸಾದ ಸಿಕ್ತು ಅಂದ್ಕೊಂಡು ಒಂದು 10 ನಿಮಿಷ ಆ ಶ್ರೀರಂಗಂ ದೇವಸ್ಥಾನದ ಒಳಗಡೆನೆ ಹಂಗೆ ಆ ತಣ್ಣಗಿನ ಪ್ರದೇಶದಲ್ಲಿ ಮಲ್ಕೊಂಡೆ ರೀ. ಒಳ್ಳೆ ಸ್ವರ್ಗಕ್ಕೆ ಮೂರಗೇಣೇನೋ ಅನ್ನಿಸ್ತು ಆ ಒಂದು ಕ್ಷಣ ಇದೆಯಲ್ಲ, ಅದು ಸ್ವರ್ಗಕ್ಕೆ ಮೂರೇ ಮೂರು ಗೇಣು ಅನ್ನಿಸ್ತು ನೋಡಿ. ಆಮೇಲೆ ಸಾಮಾನ್ಯವಾಗಿ ನಾನು ಪ್ರಸಾದ ಎಲ್ಲೂ ತಗೊಳ್ಳಲ್ಲ, ಸೇಮ್ ಅದೇ ರೀತಿ ಇಲ್ಲೂ ತಗೊಳ್ಳಿಲ್ಲ ಪ್ರಸಾದ. ಅಂದರೆ ದುಡ್ಡು ಕೊಟ್ಟು ಪ್ರಸಾದ ತಗೋತಾರಲ್ಲ, ಅದನ್ನ ದುಡ್ಡು ಕೊಟ್ಟು ಪ್ರಸಾದ ನಾನು ತಗೊಳ್ಳಲ್ಲ ಎಲ್ಲೂ ಕೂಡ. ಹಂಗೆ ನಾನು ಕೂಡ ಪ್ರಸಾದ ತಗೊಳ್ಳಿಲ್ಲ. ಅದಾದ್ಮೇಲೆ ಈಚೆ ಬಂದ್ವಿ, ಚಪ್ಪಲಿ ಎಲ್ಲ ತಗೊಂಡು. ಆಮೇಲೆ ಅಲ್ಲಿ ನೋಡ್ರಿ, ನನಗೆ ತಮಿಳು ಅಷ್ಟಾಗಿ ಬರಲ್ಲ. ಅಲ್ಲಿ ಬಸ್ ಇತ್ತು, ಬಸ್ಸರ್ ಕೇಳಿದೆ, ಇದು ಬಸ್ ಸ್ಟ್ಯಾಂಡ್ ಹೋಗುತ್ತಾ ಅಂತ. ಹ್ಞೂ ಹೋಗುತ್ತೆ ಅಂದರು. ಹತ್ಕೊಂಡ್ವಿ, ಸೀದಾ ತಮಿಳ್ನಾಡಿನ ತಿರುಚನಾಪಳ್ಳಿಯ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ತಿರುಚನಾಪಳ್ಳಿಯ ಬಸ್ ಸ್ಟ್ಯಾಂಡಿಗೆ ಹೋದಾಗ ಅಲ್ಲಿ ಬಸ್ ಸ್ಟ್ಯಾಂಡ್ ನೋಡಿದ್ವಿ. ಅದು ಏನ್ರಿ ಸ್ವಾಮಿ ಬಸ್ ಸ್ಟ್ಯಾಂಡ್ಗಳ ಏನವೆಲ್ಲ,
ಬಸ್ ಸ್ಟ್ಯಾಂಡ್ ಬಿದ್ದ
ಸ್ವಲ್ಪನೂ ಚೆನ್ನಾಗಿಲ್ಲ ರೀ ಬಸ್ ಸ್ಟ್ಯಾಂಡುಗಳು.
ಬಸ್ ಸ್ಟ್ಯಾಂಡ್ ಬಿದ್ದೋಗೈತೆ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಹೋದೆ. ಆದ್ರೆ ತಮಿಳ್ ಪೀಪಲ್ ಇದಾರಲ್ಲ,
ಮಾಲೂರು ಬಸ್ ಸ್ಟ್ಯಾಂಡ್ ಬಿದ್ದೋಗ್ಬಿಟ್ಟೈತೆ.
ಬಿದೋಯ್ತು ಇರ, ತಮಿಳ್ ಪೀಪಲ್ ಇದಾರಲ್ಲ ಜನ ತುಂಬಾನೇ ಹೆಲ್ಪ್ ಮಾಡ್ತಾರಪ್ಪ, ತುಂಬಾನೇ ಹೆಲ್ಪ್ ಮಾಡಿದ್ರು. ಏನಾರ ಒಂದು ಅಡ್ರೆಸ್ ಕೇಳಿದ್ರು ಕೂಡ ತಮಿಳಲ್ಲೇ ಹೇಳ್ತಾರೆ. ಬಟ್ ನನಗೆ ಯಾವುದೇ ತರಹದ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗದಷ್ಟು ಹೆಲ್ಪ್ ಆಯಿತು. ಚೆನ್ನಾಗಿ ಹೋದ ಕಡೆ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನನಗೆ. ಅದೇ ಹೇಳಿದ್ನಲ್ಲ, ಏನಪ್ಪ ಅಂತಂದರೆ ಬಸ್ ಸ್ಟ್ಯಾಂಡ್ಗಳೊಂದು ನೀಟಿಲ್ಲ ಅಲ್ಲಿ ಅಷ್ಟು, ನಮ್ಮ ಕರ್ನಾಟಕದಷ್ಟು ನೀಟಿಲ್ಲ, ಸ್ವಲ್ಪ ಕಡಿಮೆನೆ. ಆದರೆ ಜನ ಅಡ್ರೆಸ್ ಕೇಳಿದ್ರೆ ಹೇಳ್ತಾರೆ, ಏನು ತಪ್ಪಿಲ್ಲ, ಹೇಳ್ತಾರೆ ಜನ. ಕೆಲವರು ಇಲ್ಲಿ ಹೇಳ್ತಾ ಇದ್ರು, ತಮಿಳ್ನಾಡಿಗೆ ಹೋದ್ರೆ ಸರಿಯಾಗಿ ಹೇಳಲ್ಲ ನಮಗೆ, ಕನ್ನಡದವ್ರಿಗೆ ಅಡ್ರೆಸ್ ಹೇಳಲ್ಲ ಸರಿ, ಹಿಂಗೆಲ್ಲ ಹೇಳ್ತಾ ಇದ್ರು. ಯಾವ ಥರ ಏನೂ ಇಲ್ಲ, ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಆ ಥರದ ಯಾವುದೇ ಸನ್ನಿವೇಶ ನನಗೆ ಎದುರಾಗಲಿಲ್ಲಪ್ಪ. ಮತ್ತೆ ತಿರುಚಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ಹೋದವರು, ತಿರುಚಿ ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ, ಅದು ಪ್ರೈವೇಟ್ ಬಸ್ ಸ್ಟ್ಯಾಂಡು ಏನೋ ಒಂದು ಅರ್ಥ ಆಗಲ್ಲ ರೀ. ಆ ತಮಿಳ್ನಾಡಲ್ಲಿ ಗೌರ್ಮೆಂಟ್ ಬಸ್ ಯಾವುದು, ಪ್ರೈವೇಟ್ ಬಸ್ ಯಾವುದು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಏನು ಇಂಗ್ಲೀಷಾಗ ಕೂಡ ಹಾಕಿರಲ್ವಲ್ಲ ಅವರು, ಬರೀ ತಮಿಳಲ್ಲೇ ಹಾಕಿರ್ತಾರೆ ಬೋರ್ಡು. ಸಪೋಸ್ ಸ್ವಲ್ಪ ಇಂಗ್ಲೀಷಲ್ಲಿ ಕೂಡ ಬಳಸಲ್ಲ ಅವರು. ಅದಾದಮೇಲೆ ತಮಿಳ್ನಾಡಿನ ಆ ಬಸ್ ಸ್ಟ್ಯಾಂಡಿಂದ 7-8 ಕಿಲೋಮೀಟ್ರ್ ದೂರದ ಇನ್ನೊಂದು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಆ ಬಸ್ ಸ್ಟ್ಯಾಂಡು ಮಾತ್ರ ಅಲ್ಟಿಮೇಟ್ ಆಗಿತ್ತು ರೀ, ಸಖತ್ತಾಗಿತ್ತು ಆ ಬಸ್ ಸ್ಟ್ಯಾಂಡ್ ಮಾತ್ರ. ಸುಮಾರು 1,000 ಬಸ್ಗಳಿದ್ವೇನೋ ಆ ಬಸ್ ಸ್ಟ್ಯಾಂಡಲ್ಲಿ. 1,000, ನಾನೇನು ಎಣ್ಸಕ್ ಹೋಗಿಲ್ಲ, ಒಂದು ಅಪ್ರಾಕ್ಸಿಮೇಟ್ಲಿ ಹೇಳ್ಬೇಕಂದ್ರೆ 1,000 ಬಸ್ಗಳಷ್ಟಿದ್ದು. ಅಲ್ಲಿ ಕೇಳಿದೆ, ಸರ್ ತಂಜಾವೂರು ಎಲ್ಲಿ ಹೋಗೋದು ಅಂತ. ಅವರು ಹೇಳಿದ್ರು. ಎಲ್ಲ ಕಡೆ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ತು ನನಗೆ ತಮಿಳ್ನಾಡಲ್ಲಿ. ಆ ತಂಜಾವೂರಿನ ಬಸ್ ಹತ್ಕೊಂಡು ತಂಜಾವೂರಿಗೆ ಬಂದೆ ಸ್ನೇಹಿತರೆ. ಬರುವಂತಹ ಹಾದಿಯಲ್ಲಿ ಏನೇನಾಯಿತು, ಮತ್ತೆ ಬರಬೇಕಾದ್ರೆ ನನ್ನ ಕಣ್ಣಿಗೆ ಏನು ಕಾಣಿಸ್ತು, ಅದರ ಬಸ್ ಚಾರ್ಜ್ ಎಷ್ಟಿತ್ತು, ಅದು ಎಲ್ಲದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ನನ್ನ ಮಗ ಹೇಳ್ತಾನೆ, ಬಾರಗಿರಿ ಡ್ಯಾನ್ಸ್ ಮಾಡ್ತಾವನೆ ನೋಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಹೇಳು. ಓ ಏನಪ್ಪ, ಹೇಳ, ಅಲ್ಲಿ ಹೇಳ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
<laughs> ನಿಧಾನ ಕೇಳ, ನಿಧಾನಕ್ಕೆ. ಓಕೆ.